ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ ಮೇಲೆ ಹಾಗೂ ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಒಂದು ಈವೆಂಟ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ ಆ ಇವೆಂಟ್ ಯಾವುದು ಅಂತ. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೇ, ಆ ಇವೆಂಟ್ ಯಾವುದು ಅಂತ ನಾವು ನೋಡೋದಾದ್ರೆ ಅದು ರಷ್ಯಾ ಯುಕ್ರೇನ್ ವಾರ್. ನಿಮ್ಗೆ ಈಗಾಗಲೇ ಗೊತ್ತಿದೆ, ನಿನ್ನೆ ರಷ್ಯಾದ ಮೇಲೆ ಯುಕ್ರೇನ್ ಅಟ್ಯಾಕ್ ಮಾಡಿದ ತಕ್ಷಣ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಅಟ್ಯಾಕ್ ಎಷ್ಟರ ಮಟ್ಟಿಗೆ ಈ ವಾರನ್ನ ಎಸ್ಕಲೇಟ್ ಮಾಡುತ್ತೆ ಅನ್ನೋದು ಈಗ ಕ್ವಶನ್ ಮಾರ್ಕ್ ಆಗಿದೆ. ಹಾಗೆ ಈ ಅಟ್ಯಾಕ್ ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗುತ್ತಾ ಅನ್ನುವಂತ ಪ್ರಶ್ನೆ ಕೂಡ ಈಗ ಮೂಡ್ತಾ ಇದೆ. ಅದ್ರ ಬಗ್ಗೆ ನೋಡೋಣ. ಮೊದಲಿಗೆ ನಾವು ನಿನ್ನೆಯ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, zero point two eight percent positive performance ಇದೆ. ಬಟ್ ನಿನ್ನೆಯ ಹೈ ಇಂದ ಭರ್ಜರಿಯಾಗಿ ಡೌನ್ ಆಯ್ತು ಮಾರ್ಕೆಟ್. ನೋಡಬಹುದು, one point two eight percent ಅಥವಾ more than three hundred points down performance ಕಂಡುಬಂತು, ಎಸ್ಪೆಷಲಿ ಇನ್ ನ್ಯೂಸ್ ಬಂದ ನಂತರ. ಹಾಗಾದ್ರೆ ಏನಾಗಿದೆ ಆಕ್ಚುಯಲ್ ಆಗಿ ಅಂತ ನಾವು ನೋಡೋದಾದ್ರೆ ನೋಡಬಹುದು, Russia says Ukraine fired six U S made long range missiles at Bryansk region. ನಿನ್ನೆ Ukraine U S made long range missile ಗಳನ್ನ ರಷ್ಯಾದ ಮೇಲೆ ಅಟ್ಯಾಕ್ ಗೆ ಬಳಸಿದೆ. ನೀವು ಇಲ್ಲಿ ನೋಡಬಹುದು, Ukrainian news report has cited an military official report that an army tactical missile system or A T A C M S was used in the strike. ಅಂದ್ರೆ ಈ ಮಿಸೈಲ್ ಗಳನ್ನ ಈ ಮುಂಚೆಯಿಂದ ಕೂಡ ಬಳಸ್ತಾ ಇದ್ರು ಅವರು. ಆದ್ರೆ ಡೀಪ್ ಇನ್ಸೈಡ್ ರಷ್ಯಾ ಅಟ್ಯಾಕ್ ಮಾಡ್ಲಿಕ್ಕೆ ಅಥವಾ ಅಗ್ರೆಸಿವ್ ಆಗಿ ರಷ್ಯಾದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಳಸ್ತಾ ಇರ್ಲಿಲ್ಲ. ರೀಸೆಂಟ್ ಆಗಿ ಜೋ ಬೈಡೆನ್ ಅವರು ಇದಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಬಹುದು, just days ago Russia had struck Kyiv with a missile and drone attack, first in seventy three days on Wednesday, Ukrainian official said. ಇಲ್ಲಿ ನೋಡಬಹುದು, Ukraine has been lobbying with the United States for years seeking authorization for the missile, which has reportedly come in the final months of the Biden administration. ಅಂದ್ರೆ ಯಾವಾಗ ಈ ಯುದ್ಧ ಶುರುವಾಯ್ತೋ ಅವಾಗಿಂದ ಕೂಡ ಇವರು ಕೇಳ್ತಾ ಇದ್ರು, ಈ ರೀತಿ ಒಳಗಡೆ ಅಟ್ಯಾಕ್ ಮಾಡ್ಲಿಕ್ಕೆ ನಮ್ಗೆ ಪರ್ಮಿಷನ್ ಕೊಡಿ ಅಂತ. ಬಟ್ ಇಲ್ಲಿವರೆಗೂ ಸಹ ಪರ್ಮಿಷನ್ ಕೊಟ್ಟಿಲ್ಲ. ಬಟ್ ಲಾಸ್ಟ್ ಫ್ಯೂ ಮಂತ್ಸ್ ಇರುವಾಗ ಬೈಡನ್ ಅವರ ಅಡ್ಮಿನಿಸ್ಟ್ರೇಷನ್ ಇಂಥ ಸಂದರ್ಭದಲ್ಲಿ ಇವರು ಪರ್ಮಿಷನ್ ಕೊಟ್ಟಿದ್ದಾರೆ. ಅದರ ಉದ್ದೇಶ ಏನು ಅಂತ ಗೊತ್ತಿಲ್ಲ. Last week media master channel ಅಲ್ಲಿ ಒಂದು ವಿಡಿಯೋ ಹಾಕಿದ್ರು ಇದ್ರ ಬಗ್ಗೆನೆ, ಅಂದ್ರೆ ಈ ಮಿಸೈಲ್ ಬಳಸೋದಕ್ಕೆ ಪರ್ಮಿಷನ್ ಕೊಟ್ಟಿರೋ ಬಗ್ಗೆ. ಅದರಲ್ಲಿ ರಾಘವೇಂದ್ರ ಸರ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು, ಒಬ್ಬ ವ್ಯಕ್ತಿ ಈಗೋಗೆ ಬಿದ್ರೆ ಯಾವ ರೀತಿ ಡಿಸಿಷನ್ ಗಳನ್ನ ತಗೊಳ್ಬಹುದು ಅಂತ. ಇಲ್ಲಿ ಇವರ ಪರಿಸ್ಥಿತಿ ಕೂಡ ಹಂಗೆ ಆಗಿದೆ. ಅಂದ್ರೆ ಜೋ ಬೈಡನ್ ಅಥವಾ ಅವರ ಆಡಳಿತ ಹೇಗೆ ಥಿಂಕ್ ಮಾಡ್ತಿದೆ ಅಂತಂದ್ರೆ, ಇನ್ ಕೇಸ್ ಟ್ರಂಪ್ ಆಳ್ವಿಕೆ ಶುರುವಾದ್ರೆ ಯುಕ್ರೇನ್ ರಷ್ಯಾ ಕಾನ್ಫ್ಲಿಕ್ಟ್ ಎಂಡ್ ಆಗ್ಬೋದು. ಆದ್ರೆ ಅದಕ್ಕೆ ಮುಂಚೆನೆ ನಾವಲ್ಲಿ ಸ್ವಲ್ಪ ಕೈ ಆಡಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರೋ ತರ ಇದೆ. ಅಂದ್ರೆ ರಷ್ಯಾದ ಮೇಲೆ ಈ ರೀತಿ ಅಟ್ಯಾಕ್ ಮಾಡಿಸಿ ರಷ್ಯಾ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡೋ ತರ ಮಾಡಿ ಎಲ್ಲ ದೇಶಗಳ ಕಣ್ಣಲ್ಲಿ ರಷ್ಯಾನ ವಿಲನ್ ಆಗಿ ಕಾಣೋ ತರ ಮಾಡೋದು, ಆನಂತರ ಈ ಸಂಬಂಧಗಳು ಯಾವತ್ತೂ ಸರಿಯಾಗದೆ ಇರೋ ತರ ಮಾಡಿ ಹೋಗೋದು, ಈ ರೀತಿಯ ಹಠಕ್ಕೆ ಬಿದ್ದಿರೋ ತರ ಕಾಣ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ಕೊಡದೇ ಇರೋ ಪರ್ಮಿಷನ್ ಈಗ ಕೊಡ್ತಾರೆ ಅಂತಂದ್ರೆ, ಅದರಲ್ಲೂ ಅವರು ಆಚೆ ಹೋಗುವಂತ ಟೈಮಲ್ಲಿ ಟ್ರಂಪ್ ಅಧಿಕಾರಕ್ಕೆ ಬರೋ ಅಂತ ಸಮಯದಲ್ಲಿ ಅಂತಂದ್ರೆ ಅದರ ಉದ್ದೇಶ ಈ ರೀತಿ ಇದ್ದೇ ಇರುತ್ತೆ ಅಂತ ಥಿಂಕ್ ಮಾಡ್ಲೇಬೇಕಾಗುತ್ತೆ. ಓಕೆ, ಇವರು ಪರ್ಮಿಷನ್ ಕೊಡೋದು ಬಿಡೋದು ಬೇರೆ ವಿಚಾರ, ಬಟ್ ಇದು ಮತ್ತೊಂದು ದೊಡ್ಡ ಕಾನ್ಫ್ಲಿಕ್ಟ್ ಗೆ ಕಾರಣ ಆಗುತ್ತಾ? ಇದು question mark. In case Russia aggressive ಆಗಿ ಅಟ್ಯಾಕ್ ಮಾಡಿ ಯುಕ್ರೇನ್ ಮೇಲೆ ಇನ್ನೊಂದಷ್ಟು ಸಮಸ್ಯೆಗಳನ್ನ ಉಂಟು ಮಾಡಿ ಅದಷ್ಟಕ್ಕೆ ಸೀಮಿತ ಆದ್ರೆ ತೊಂದರೆ ಇಲ್ಲ. ಬಟ್ ಅದೇನಾದ್ರೂ ಎಕ್ಸ್ಟೆಂಡ್ ಆದ್ರೆ, ಅಂದ್ರೆ ಇತರೆ ದೇಶಗಳಿಗೂ ಕೂಡ ಎಕ್ಸ್ಟೆಂಡ್ ಆದ್ರೆ ಖಂಡಿತ ಅದು ಯಾವುದೇ ಕಾರಣಕ್ಕೂ ಒಳ್ಳೆ ಸುದ್ದಿ ಆಗೋದಿಲ್ಲ. ಮೂರನೇ ಮಹಾಯುದ್ಧಕ್ಕೂ ಕೂಡ ಕಾರಣ ಆಗುವಂತ ಸಿಚುಯೇಷನ್ ಅನ್ನ ಕ್ರಿಯೇಟ್ ಆಗುವಂತ ಅಥವಾ ಕ್ರಿಯೇಟ್ ಮಾಡುವಂತ ಪ್ರಯತ್ನ ಅಂತಾನೆ ಹೇಳ್ಬೋದು. ಇಲ್ಲೂ ಕೂಡ ನೋಡ್ಬೋದು, Ukraine makes dangerous move, fires deadly A T A C M S missile at Russia, Putin responds by allowing use of nuclear weapons. Nuclear threat ಅನ್ನ ಇವರು ಪದೇ ಪದೇ ಕೊಡ್ತಾ ಇದ್ದಾರೆ ಈ ರೀತಿ ಅಟ್ಯಾಕ್ ಆದಾಗೆಲ್ಲ ಕೂಡ. ಈ ಮುಂಚೆನೂ ಹೇಳಿದ್ರು, ಬಟ್ ಈ ರೀತಿ ಇನ್ಸೈಡ್ ಡೀಪ್ ಇನ್ಸೈಡ್ ಟಾರ್ಗೆಟ್ ಮಾಡಿದಾಗ ಖಂಡಿತ ಸ್ವಲ್ಪ ಅಗ್ರೆಸಿವ್ ಡಿಸಿಷನ್ ಅನ್ನ ತಗೊಳ್ಳುವಂತ ಚಾನ್ಸಸ್ ಕೂಡ ಇರುತ್ತೆ. ಒಟ್ಟಿನಲ್ಲಿ ಈಗ ಹೇಗಾಗ್ತಿದೆ ಅಂತಂದ್ರೆ ರಷ್ಯಾನ ಕೆಣಕ್ತಾ ಇದ್ದಾರೆ ತಪ್ಪು ಮಾಡ್ಲಿ ಅಂತ. ತಪ್ಪು ಮಾಡಿದ್ರೆ ಎಲ್ಲರೂ ಮುಗಿ ಬೀಳುವಂತ ಪ್ರಯತ್ನ ಅನ್ನೋ ರೀತಿ ಕಾಣ್ತಾ ಇದೆ ಆಸ್ ಆಫ್ now ಈ ಅಟ್ಯಾಕ್. ಬಟ್ ರಷ್ಯಾ ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅವರು ನ್ಯೂಕ್ಲಿಯರ್ ವೆಪನ್ ಬಳಸ್ತಾರ ಅಥವಾ ಬೇರೆ ವೆಪನ್ ಗಳಲ್ಲೇ ಸದೆ ಬಡಿಯಕ್ ನೋಡ್ತಾರ, ಇದೆಲ್ಲಾನು ಕೂಡ ಮ್ಯಾಟರ್ ಆಗುತ್ತೆ. ಹಾಗೆ ಎಲ್ಲೂ ಕೂಡ ನೋಡಬಹುದು, thousand days of Ukraine war, Putin signs new doctrine that lowers threshold for using nuclear weapons. ಹಾಗೆ ಏನೀಗ ಅಟ್ಯಾಕ್ ಮಾಡಿದರೆ ಈಗ ಎಲ್ರಿಗೂ ಗೊತ್ತಿರುವಂತದ್ದೇ, ಯುಕ್ರೇನ್ ಇಷ್ಟು ದಿನ ಯುದ್ಧ ಮಾಡೋಕೆ ಸಾಧ್ಯ ಇಲ್ಲ, ಇವರು ಮಾಡ್ತಾ ಇರೋದು ವೆಸ್ಟ್ ನ ಸಪೋರ್ಟ್ ಇಂದ ಅಂತಾನೆ. ಅವರ ಸಪೋರ್ಟ್ ಇಲ್ದೇನೆ ಇದ್ದಿದ್ರೆ ಇಷ್ಟೊತ್ತಿಗೆ ಯಾವತ್ತೋ ಯುಕ್ರೇನ್ ಯುದ್ಧ ನಿಲ್ಲಿಸಿ ಶರಣಾಗ್ಬಿಟ್ಟಿರ್ತಿತ್ತು. ಬಟ್ ರಷ್ಯಾದ ಮೇಲಿನ ಸಿಟ್ಟಿನಿಂದ ಇಲ್ಲಿ ಯುಕ್ರೇನ್ ಬಲಿ ಆಗ್ತಾ ಇದೆ ಅಷ್ಟೇ. ಅದನ್ನ ಯುಕ್ರೇನ್ ಅರ್ಥ ಮಾಡ್ಕೊಳ್ತಿಲ್ಲ ಅಥವಾ ಅಲ್ಲಿನ ಅಧ್ಯಕ್ಷರು ಅರ್ಥ ಮಾಡ್ಕೊಳ್ತಿಲ್ಲ. ಯಾರು ಬೇರೆ ಯಾರೋ ದ್ವೇಷಕ್ಕೆ ಅಲ್ಲಿನ ಜನ ಬಲಿ ಆಗ್ತಿದ್ದಾರೆ. ಇದು ಈಗೋಯಿಸ್ಟಿಕ್ ಮೂವ್ ಅಂತಾನೆ ಹೇಳ್ಬೋದು. ನಂತರ ನಾವು ಮಾರ್ಕೆಟ್ ಕಡೆ ಬರೋಣ. ಎಸ್ಪೆಷಲಿ ಲಾಸ್ಟ್ ವೀಕ್ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿತ್ತು ಎಕನಾಮಿಕ್ ಟೈಮ್ಸ್ ಅಲ್ಲಿ, ಜಾಮಿ ಡಿಮೋನ್ ಅವ್ರದ್ದು. ನೋಡ್ಬೋದು, J P Morgan Chase C E O Jamie Dimon warns World War three has already begun, mentions China, Russia. ಇದು ಇಪ್ಪತ್ತೊಂಬತ್ತನೇ ತಾರೀಕು ಆರ್ಟಿಕಲ್, ನೀವು ಇಲ್ಲಿ ನೋಡ್ಬೋದು last month article. Already World War three ಶುರು ಆಗಿದೆ ಅನ್ನುವಂತ ವಾರ್ನಿಂಗ್ ಅನ್ನ ಇವರು ಕೊಟ್ಟಿದ್ದಾರೆ. ಸೊ ಯಾಕೆ ಅನ್ನೋದಕ್ಕೆ ಅವರು ಚೀನಾ ಹಾಗೂ ರಷ್ಯಾ ಮೆನ್ಷನ್ ಮಾಡಿದ್ದಾರೆ. ಸೊ ಏನೆಲ್ಲ ಪಾಯಿಂಟ್ಸ್ ಅನ್ನು ಇವರು ಮೆನ್ಷನ್ ಮಾಡಿದ್ದಾರೆ ಅಂತ ನೋಡಿದ್ರೆ, Jamie Dimon has expressed concerns about the wars in Ukraine and the Middle East and the growing cooperation between U S adversaries including China, North Korea, Iran. ಅಂದ್ರೆ ಏನು ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ಸ್ ಜಾಸ್ತಿ ಆಗಿತ್ತು ಆ ಸಂದರ್ಭದಲ್ಲಿ ಹೇಳಿದ್ದು. ಒಂಥರ ಇದು ಹೇಗಿದೆ ಅಂತಂದ್ರೆ ಅಮೆರಿಕದ ವಿರುದ್ಧ ಅಲೈಸ್ ಒಂದಾಗ್ತಾ ಇರೋದು. ಅದು ರಷ್ಯಾ ಆಗ್ಬೋದು, ಚೀನಾ ಆಗ್ಬೋದು, ನಾರ್ತ್ ಕೊರಿಯಾ, ಇರಾನ್, ಈ ನಾಲ್ಕು ದೇಶಗಳು. ನಿಮ್ಗೆ ಗೊತ್ತಿರ್ಬೋದು, ನಾರ್ತ್ ಕೊರಿಯಾ ಈಗಾಗಲೇ ಟ್ರೂಪ್ಸ್ ಅನ್ನ ಕಳಿಸಿದೆ ರಷ್ಯಾಗೆ ಯುಕ್ರೇನ್ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ.
ಇನ್ನು ಇರಾನ್ ಅಂತೂ ಡೆಡ್ ಅಗೇನೆಸ್ಟ್ ಅಮೆರಿಕಾಗೆ, ಚೀನಾ ಕೂಡ. ಈ ನಾಲ್ಕು ಅಲೈಸ್ ಒಂದಾಗ್ತಾ ಇರೋದು ರಿಸ್ಕ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಸೊ ನೋಡಬಹುದು, "The risk is extraordinary," he said. "World War Three has already begun." ಈಗಾಗಲೇ ಶುರು ಆಗ್ಬಿಟ್ಟಿದೆ ಬ್ಯಾಕ್ ಎಂಡ್ ಅಲ್ಲಿ ಅಂತಾನೆ ಹೇಳ್ತಿದ್ದಾರೆ ಅವರು. "You already have battles on the ground being coordinated in multiple countries," he said the Institute of International Finance annual meeting, Washington D C. ಈಗ ನೋಡಬಹುದು, has given a stern warning about geopolitical threats that could hurt the global economy. So ಈ ರೀತಿಯ geopolitical threats obviously global economies ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ. ಅದು ನೆಗೆಟಿವ್ ಡೆವಲಪ್ಮೆಂಟ್ಗೂ ಕೂಡ ಕಾರಣ ಆಗುತ್ತೆ. ಸೊ ಅದನ್ನ ಅವರು ಹೇಳಿದ್ದಾರೆ. ಹಾಗೆ ಸೊ ಇದನ್ನ ಯು ಎಸ್ ಅಡ್ವರ್ಸರೀಸ್ ಸ್ಟಾಪ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ ಅವರು. "U S adversaries want to topple the world order and the Russia, Ukraine and Israel Hamas conflicts could explode into a new world war. China and Russia are clearly talking about dismantling the system established by Western nations after World War Two and the risk of this extraordinary," the J P Morgan C E O said. ಹಾಗೆ ಈ ಕಂಪನಿಯ ರಿಸ್ಕ್ ಮ್ಯಾನೇಜ್ಮೆಂಟ್ ಟೀಮ್ಸ್ ಕೆಲವೊಂದು ಸಿನಾರಿಯೋಸ್ ಅನ್ನ ರನ್ ಕೂಡ ಮಾಡಿದ್ದಾರೆ ಅವರು. ಅಂದ್ರೆ ಈ ಸಿನಾರಿಯೋ ಆದ್ರೆ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರ್ಬೋದು ಅಥವಾ ಇನ್ನೊಂದ್ ತರ ಆದ್ರೆ ಯಾವ ರೀತಿ ಇರ್ಬೋದು, ಮಾರ್ಕೆಟ್ ಮೇಲೆ ಎಷ್ಟು ಇಂಪ್ಯಾಕ್ಟ್ ಮಾಡ್ಬೋದು. ಸೊ ಈ ರೀತಿ ಸಿನಾರಿಯೋಸ್ ಅನ್ನು ಕೂಡ ರನ್ ಮಾಡಿದರೆ ಸೊ ಅದರ ರಿಸಲ್ಟ್ ನಿಮ್ಗೆ ಶಾಕ್ ಒಳಪಡಿಸುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಇಂಪಾರ್ಟೆಂಟ್ ಆಗಿ ಏನ್ ನೋಡ್ಬೋದು? So "To me, we shouldn't naive," Dimon said. "We can't take the chance this risk resolve itself." ಅಂದ್ರೆ ಈ ಸಮಸ್ಯೆಗಳು ತನ್ನಿಂದ ತಾನೇ ರಿಸಾಲ್ವ್ ಆಗ್ತವೆ ಅಂತ ನಾವು ಭಾವಿಸಬಾರ್ದು. ಅದನ್ನ ನಿಭಾಯಿಸೋಕೆ ಅಥವಾ ಆ ಸಮಸ್ಯೆಗಳನ್ನ ತೀರ್ಸೋಕೆ ನಾವು ಪ್ರಯತ್ನ ಪಡಬೇಕು. ಈ ಸಮಸ್ಯೆಗಳು ಹಿಂಗೆ ಕಂಟಿನ್ಯೂ ಆಗ್ತಾ ಇದೆ ಅಂತ ಬಿಟ್ರೆ ಯಾವತ್ತೋ ಒಂದಿನ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪ್ಲೋಡ್ ಆಗ್ಬೋದು. ಹಾಗಾಗಿ ಈ ಸಮಸ್ಯೆಗಳನ್ನ ನಾವು ನಿಭಾಯಿಸಬೇಕು, ಅಂದ್ರೆ ತೀರಿಸಬೇಕು ಮಾತುಕತೆಗಳ ಮೂಲಕ ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ನೋಡಬಹುದು, "We have to make sure that we are involved in doing the right things to get it resolved properly for the sake of the free democratic Western world for the next hundred years." So next hundred years democratic Western world ಚೆನ್ನಾಗಿರ್ಬೇಕು, ಫ್ರೀ ಆಗಿರ್ಬೇಕು ಅಂತಂದ್ರೆ ನಾವು ಈ ಸಮಸ್ಯೆಗಳನ್ನ ಬೇಗ ರಿಸಾಲ್ವ್ ಮಾಡಬೇಕು ಅಂತ ಹೇಳಿದ್ದಾರೆ. ಬಟ್ ಇವ್ರು ಹೇಳಿರೋದು ರಿಸಾಲ್ವ್ ಮಾಡಬೇಕು ಅಂತ, ಆದ್ರೆ ನಿನ್ನೆ ಆಗಿರೋದು ಆ ಸಮಸ್ಯೆಯನ್ನ ಜಾಸ್ತಿ ಮಾಡುವಂತ ಪ್ರಯತ್ನ. ಎಕ್ಸಾಕ್ಟ್ಲಿ ಇವ್ರೇನ್ ಹೇಳ್ತಾ ಇದ್ರೆ ಅದಕ್ಕೆ ಅಗೇನೆಸ್ಟ್ ಆಗಿದೆ. ಇದು ಖಂಡಿತ ಈಗೋಯಿಸ್ಟಿಕ್ ಡಿಸಿಷನ್ ಅಲ್ಲದೆ ಬೇರಿನ್ನೇನು ಅಲ್ಲ ಅಂತಾನೆ ಹೇಳ್ಬೋದು. ಹಾಗೆ ಈ ಸಮಸ್ಯೆಯನ್ನ ಜಾಸ್ತಿ ಮಾಡುವಂತ ಪ್ರಯತ್ನ ಅಂತಾನೆ ಹೇಳ್ಬೋದು. ಕಡಿಮೆ ಮಾಡೋದಕ್ಕಿಂತ ಜಾಸ್ತಿ ಮಾಡುವಂತ ಪ್ರಯತ್ನ ಅಂತಾನೆ ಹೇಳ್ಬೋದು. ಸೊ ಆ ರೀತಿಯ ಪ್ರಯತ್ನ ನಿನ್ನೆ ನಡೆದಿದೆ ಅಂತಾನೆ ಹೇಳ್ಬೋದು. ಸೊ ನೀವು ಇಲ್ಲಿ ನೋಡ್ಬೋದು, ಅವರು ಕೂಡ ಕ್ಲಿಯರ್ ಆಗಿ ಹೇಳಿದ್ದಾರೆ ನೋಡ್ಬೋದು, "Putin's war in Ukraine is a grave threat." ನೋಡ್ಬೋದು, "We have to be quite clear that we can't have a bad outcome there," he said. ಅಲ್ಲಿಂದ ಬ್ಯಾಡ್ ಔಟ್ಕಮ್ ಬರಬಾರ್ದು. "And we have never had a situation where a man is threatening Nuclear blackmail, adding, "If that doesn't scare you, it should." ಏನವರು ಮುಂಚೆಯಿಂದನೂ ಹೇಳ್ತಾ ಇದಾರೆ ನ್ಯೂಕ್ಲಿಯರ್ ವೆಪನ್ ಬಗ್ಗೆ, ಅದನ್ನೇ ಇವರು ಮೆನ್ಷನ್ ಮಾಡಿದ್ದಾರೆ. ಈವನ್ ನಿನ್ನೆ ಕೂಡ ಅದೇ ಆಗಿದೆ. ಅವರು ನ್ಯೂಕ್ಲಿಯರ್ ಥ್ರೆಟ್ ಅನ್ನೇ ಕೊಟ್ಟಿದ್ದಾರೆ. ಅದು ನಿಮ್ಮನ್ನ ಭಯ ಪಡಿಸ್ಲಿಲ್ಲ ಅಂತಂದ್ರೆ ಖಂಡಿತ ನೀವು ಭಯ ಪಡಬೇಕು ಅಂತಾನೆ ಹೇಳ್ತಿದ್ದಾರೆ. Nuclear weapons technology was the biggest risk mankind faces. ಇದು ಮನುಷ್ಯ ಕುಲಕ್ಕೆ ದೊಡ್ಡ ರಿಸ್ಕ್ ಅಂತ ಹೇಳ್ತಿದ್ದಾರೆ ನ್ಯೂಕ್ಲಿಯರ್ ವೆಪನ್ ಟೆಕ್ನಾಲಜಿನ. ಇಂತಹ ಸಂದರ್ಭದಲ್ಲಿ ಅವನ್ನ ಬಳಸ್ತೀವಿ ಅಂತ ಹೇಳುವಾಗ ನಾವು ತುಂಬಾ ಹುಷಾರಾಗಿರ್ಬೇಕು, ಭಯ ಪಡ್ಲೇಬೇಕು, ಅದನ್ನ ಬಳಸದೇ ಇರೋ ತರ ನೋಡ್ಕೊಳ್ಬೇಕು ಅನ್ನೋದು ಇವರ ಮಾತಿನ ಸಾರ. ಸೊ ನೆಕ್ಸ್ಟ್ ಹಾಗಾದ್ರೆ ಏನ್ ಮಾಡೋದು? ಇಂತಹ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕು? ಮಾರ್ಕೆಟ್ ಅಂತೂ ನಿನ್ನೆ ಹೈಯಿಂದ ಭರ್ಜರಿಯಾಗಿ ಡೌನ್ ಆಯ್ತು. ಇವತ್ತು ಡೌನ್ ಆಗ್ತಿತ್ತೇನೋ, ಬಟ್ ಇವತ್ತು ಮಾರ್ಕೆಟ್ ರಜೆ ಇದೆ. ಹಾಗಾಗಿ ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗೋದಿಲ್ಲ. ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ಒನ್ ಟ್ವೆಂಟಿ ಪಾಯಿಂಟ್ಸ್ ಅಥವಾ zero point two eight percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂತ ಬಿಗ್ ರಿಯಾಕ್ಷನ್ ಏನ್ ಬಂದಿಲ್ಲ. ಬಂದಿತ್ತು ಸ್ವಲ್ಪ ರಿಯಾಕ್ಷನ್, ಅನಂತರ ಒಳ್ಳೆ ರಿಕವರಿ ಕೂಡ ಆಗಿದೆ. ಒನ್ ಟ್ವೆಂಟಿ ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗಿದೆ. ನಂತರ ನಾಸ್ಡಾಕ್ ಬಂದ್ರೆ ಇಲ್ಲಂತೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಅನಂತರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. Overall more than one percent up ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ರಷ್ಯನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ ನೋಡಬಹುದು, MOEX, R T S I more than three percent down ಆಗಿದಾವೆ ಎರಡು ಕೂಡ. So big negative impact Russian markets ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ನಿನ್ನೆಲ್ಲ ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ನೋಡಬಹುದು. ಯಾವ ಮಾರ್ಕೆಟ್ ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡಿಂಗ್ ಆಗಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸ್ ಆಗಿದ್ದಾವೆ. ಹಾಗಾದ್ರೆ what next? In case ಯುದ್ಧ ಶುರುವಾಯ್ತು ಅಂತಂದ್ರೆ ನಾವೇನ್ ಮಾಡ್ಬೇಕು? ಈ ವಿಚಾರಕ್ಕೆ ಬಂದ್ರೆ ಖಂಡಿತ ಜಾಮಿ ಡಿಮೋನ್ ಅವರು ಹೇಳಿರೋ ಹಾಗೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆದೇ ಆಗುತ್ತೆ ಎಲ್ಲ ದೇಶಗಳ ಮೇಲೆ. Not only India, ಎಲ್ಲ ದೇಶಗಳ ಮೇಲೆ ಆಗುತ್ತೆ. ಇಂಡಿಯಾ ಅಲ್ಲಿ ಯುದ್ಧದಲ್ಲಿ ಭಾಗವಹಿಸದೇ ಇರಬಹುದು, ಭಾಗವಹಿಸೋದಿಲ್ಲ ಕೂಡ. ಆದರೆ ಇವಾಗ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ನಿನ್ನೆ ನಾವು ಜಸ್ಟ್ ಟ್ರೈಲರ್ ಅನ್ನ ನೋಡಿದೀವಿ ಅಷ್ಟೇ. ಬಟ್ ನಾವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಖಂಡಿತ ಈ ಎಲ್ಲ ಥ್ರೆಟ್ಸ್ ನಾರ್ಮಲೈಸ್ ಆಗುತ್ತೆ. ಒಳ್ಳೆ ಅಪರ್ಚುನಿಟಿ ಅಂತೂ ಸಿಗುತ್ತೆ ಇನ್ ಕೇಸ್ ಈ ಕಾನ್ಫ್ಲಿಕ್ಟ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಎಸ್ಕಲೇಟ್ ಆದ್ರೆ. ಈಗಾಗಲೇ ನಮ್ಮ ಮಾರ್ಕೆಟ್ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇತ್ತು, ಬಹುಶಃ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಕೂಡ ಕಾಣ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಈ ನ್ಯೂಸ್ ಬಂದು ಮತ್ತೆ ಇನ್ನು ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡೋಗಿದೆ. ಜೊತೆಗೆ ವರ್ಲ್ಡ್ ವಾರ್ ಆಗೋದು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಯಾವ ದೇಶನೂ ಕೂಡ ಅದನ್ನ ಬಯಸೋದಿಲ್ಲ, ಈವನ್ ಅಮೆರಿಕ ಕೂಡ. ಅಮೆರಿಕ ಏನ್ ಮಾಡುತ್ತೆ, ಹೀಗೆ ಈ ಯುಕ್ರೇನ್ ಅನ್ನ ಬಳಸ್ಕೊಂಡು ಅವರಿಗೆ ವೆಪನ್ಸ್ ಅನ್ನ ಸಪ್ಲೈ ಮಾಡ್ಕೊಂಡು ಸ್ವಲ್ಪ ದಿನ ಯುದ್ಧ ಮಾಡೋದಕ್ಕೆ ಸಹಾಯ ಮಾಡಬಹುದು ಅಷ್ಟೇ ಬಿಟ್ರೆ ನೇರವಾಗಂತೂ ಯುದ್ಧಕ್ಕೆ ಇಳಿಯೋದಿಲ್ಲ. ಇಳಿಯುವಂತ ಚಾನ್ಸಸ್ ತೀರಾ ಕಡಿಮೆ ಆಸ್ ಆಫ್ now. ಜೊತೆಗೆ ಅಡ್ಮಿನಿಸ್ಟ್ರೇಷನ್ ಕೂಡ ಇನ್ನೊಂದೆರಡು ತಿಂಗಳಲ್ಲಿ ಬದಲಾಗೋದ್ರಿಂದ ಆನಂತರ ಟ್ರಂಪ್ ಅವರು ವಿಷನ್ ಬೇರೆ ಇರುತ್ತೆ, ಹಲವಾರು ಚೇಂಜಸ್ ಆಗ್ಬಿಡುತ್ತೆ. ಹಾಗಾಗಿ ಅಷ್ಟು ಈಸಿ ಅಲ್ಲ. ಬಟ್ ಈ ರೀತಿಯ ಅಟ್ಯಾಕ್ಸ್ ಖಂಡಿತ ಅಲ್ಲಿ ಭಯದ ವಾತಾವರಣವನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಸಮಯನೇ ಉತ್ತರ ಕೊಡ್ಬೇಕಷ್ಟೇ. ಜೊತೆಗೆ ರಷ್ಯಾ ಈಗ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿನ್ನೆ ಈ ಅಟ್ಯಾಕ್ಗೆ ರಷ್ಯಾ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡುತ್ತಾ ಅಥವಾ ನ್ಯೂಕ್ಲಿಯರ್ ವೆಪನ್ಸ್ ಬರೀ ಥ್ರೆಟ್ ಮಾತ್ರ ಮಾಡ್ತಾ ಇರುತ್ತಾ ಅಥವಾ ಯೂಸ್ ಮಾಡುತ್ತಾ, ಇವೆಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ ಮಾರ್ಕೆಟ್ಸ್ಗೆ. ನೋಡೋಣ. ಇನ್ ಕೇಸ್ ನೀವು ಯಾರಾದ್ರೂ ಈಗ ಬೈ ಮಾಡುವಂತಹ ಟಾರ್ಗೆಟ್ ಇಟ್ಕೊಂಡಿದ್ರೆ ಖಂಡಿತ ಸ್ವಲ್ಪ ದಿನ ವೆಯ್ಟ್ ಮಾಡಿ ಡಿಸಿಷನ್ ತಗೊಳ್ಳಿ, ಏನೆಲ್ಲ ಔಟ್ಕಮ್ಗಳು ಬರ್ತವೆ ಅನ್ನೋದ್ರ ಮೇಲೆ. ಯಾಕಂದ್ರೆ ಬೈ ಮಾಡಿದ್ಮೇಲೆ ಇನ್ನೂ ಮಾರ್ಕೆಟ್ ಕೆಳಗಡೆ ಹೋದ್ರೆ ಸೊ ಮತ್ತೆ ಅವರೇಜಿಂಗ್ಗೆ ದುಡ್ಡು ಇಲ್ಲದೆ ಇರುವಂತಹ ಸಮಯ ಬರ್ಬೋದು. ಹಾಗಾಗಿ ವೆಯ್ಟ್ ಮಾಡೋದು ಬೆಟರ್, ಬಟ್ ಕಾಶಿಯಸ್ ಆಗಿರಿ ಅಷ್ಟೇ. ಜೊತೆಗೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ, ಒಂದಷ್ಟು ದಿನ ಇಂಪ್ಯಾಕ್ಟ್ ಆಗುತ್ತೆ, ಆಗಲ್ಲ ಅಂತ ಏನಲ್ಲ. ಯಾಕಂದ್ರೆ ಈ ಹಿಂದೆ ಎಲ್ಲ ಯುದ್ಧಗಳನ್ನು ಮಾರ್ಕೆಟ್ ನೋಡಿದೆ, ಆ ನಂತರ ಕೂಡ ಇವತ್ತು ಮಾರ್ಕೆಟ್ ಟಾಪ್ ಅಲ್ಲಿ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳು ಲಾಂಗ್ ಟರ್ಮ್ ಅಲ್ಲಿ ಪರಿಣಾಮ ಬೀರಲ್ಲ ಅನ್ನೋದು. ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಳ್ಳಿ, ಡೌನ್ ಆದ್ರೆ ಅದನ್ನ ಆಸ್ ಎ ಅಪಾರ್ಚುನಿಟಿ ಆಗಿ ಬಳಸ್ಕೊಳ್ಳಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.